ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಅನುಶ್ರೀ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನುಶ್ರೀ ಹೆಬ್ಬಾರ್. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಬೀಗಾರು ಎಂಬ ಪುಟ್ಟ ಹಳ್ಳಿ ನನ್ನದು. ಆಕಾಶದೆತ್ತರಕ್ಕೆ ಹಬ್ಬಿ ನಿಂತಿರುವ ಪರ್ವತದ ಸಾಲು, ಪರ್ವತದ ಪಾದ ಮೂಲದಲ್ಲಿ ಹರಿಯುತ್ತಿರುವ ನದಿ, ಹೀಗೆ ಹಚ್ಚ ಹಸಿರಿನಿಂದ ಸಮೃದ್ಧವಾಗಿರುವ ಊರು ನನ್ನದು. ಇವತ್ತಿನ ವಿಡಿಯೋದಲ್ಲಿ ನನ್ನ ಊರಿನ ಕಿರು ಪರಿಚಯವನ್ನು ಮಾಡಿಕೊಡ್ತಾ ಅಲ್ಲಿನ ದೇವಸ್ಥಾನ ಹಾಗೂ ಅದರ ಮಹಿಮೆಯನ್ನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಸೊ ನೀವೆಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಊರಿನ ಬಹುತೇಕ ಜನರು ಕೃಷಿಯನ್ನೇ ಅವಲಂಬಿಸಿಕೊಂಡು ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ. ಇಲ್ಲಿನ ಜನರಿಗೆ ವರದಾನ ಎಂಬಂತೆ ಬೇಡಿದ್ದನ್ನು ನೀಡುವ ಶಕ್ತಿ ದೇವತೆ ಹಾಗೂ ಗ್ರಾಮ ದೇವತೆಯಾಗಿ ಶ್ರೀ ಲಕ್ಷ್ಮೀ ನರಸಿಂಹ ದೇವನು ನೆಲೆಸಿದ್ದಾನೆ. ಅಲ್ಲಲ್ಲಿ ಧುಮ್ಮಿಕ್ಕುವ ಚಿಕ್ಕ ಚಿಕ್ಕ ಜಲಪಾತಗಳು ಈ ಊರಿನ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿವೆ. ಅಷ್ಟೇ ಅಲ್ಲದೆ ವರ್ಷಪೂರ್ತಿ ನೈಸರ್ಗಿಕವಾಗಿ ಹರಿದು ಬರುವ ನೀರು ಇಲ್ಲಿನ ಕೃಷಿ ಚಟುವಟಿಕೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಈ ಊರಿನಲ್ಲಿ ಒಂದೇ ಒಂದು ಬಾವಿ ಅಥವಾ ಬೋರ್ವೆಲ್ಗಳನ್ನು ಕೂಡ ಕಾಣುವುದಕ್ಕೆ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿನ ಜಲ ಸಂಪನ್ಮೂಲ ಸಮೃದ್ಧವಾಗಿದೆ. ಇದು ಪ್ರಕೃತಿ ಮಾತೆಯ ವರದಾನ ಅಂತ ಹೇಳಿದ್ರೂ ಕೂಡ ತಪ್ಪಾಗಲಾರದು. ಇಲ್ಲಿಗೆ ಅನೇಕ ಜನರು ಬಂದು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಹರಕೆಯನ್ನು ಸಲ್ಲಿಸುತ್ತಾರೆ. ಈ ದೇವಸ್ಥಾನಕ್ಕೆ ಬರದ ಭಕ್ತಾದಿಗಳೇ ಇಲ್ಲ ಹಾಗೂ ಈಡೇರದ ಬಯಕೆಗಳೇ ಇಲ್ಲ. ಸಂತಾನವಿಲ್ಲದವರು ಈ ದೇವಾಲಯಕ್ಕೆ ಬಂದು ಪೂಜೆ ಮಾಡಿ ಹರಕೆ ಸಲ್ಲಿಸಿ ಸಂತಾನ ಭಾಗ್ಯವನ್ನು ಪಡೆದ ಉದಾಹರಣೆಗಳು ಸಾಕಷ್ಟಿದೆ. ಉದ್ಯೋಗಕ್ಕೆ ಸಂಬಂಧಿಸಿದಂತೆ, ವಿದ್ಯೆಗೆ ಸಂಬಂಧಿಸಿದಂತೆ ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹರಕೆ ಹೊತ್ತು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡಿರುತ್ತಾರೆ. ಆಗು ಹೋಗುಗಳಿಗೆ ಲಾಭ ನಷ್ಟ ಎಂಬ ರೂಪದಲ್ಲಿ ಕರ್ಮಫಲವನ್ನು ನೀಡುತ್ತಾನೆ ಎಂದು ಇಲ್ಲಿನ ಜನರು ನಂಬಿಕೊಂಡಿದ್ದಾರೆ. ಇಡೀ ದೇಶವೇ ಆರ್ಥಿಕವಾಗಿ ಬದಲಾಗುತ್ತಿರುವಾಗ ಬದಲಾವಣೆಯ ಗಾಳಿ ಈ ದೇವಸ್ಥಾನವನ್ನು ಸೋಕದೇ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಸ್ವಲ್ಪ ಇಕ್ಕಟ್ಟಾದ ಹಜಾರ, ಚಿಕ್ಕದಾದ ಗರ್ಭಗೃಹ, ಗುಡ್ಡದಿಂದ ಹರಿದು ಬರುತ್ತಿರುವ ನೀರು, ಹೀಗೆ ಪೂಜೆ, ಮದುವೆ, ಉಪನಯನಗಳನ್ನು ಮಾಡುವುದಕ್ಕೆ ಅಡಚಣೆಯಾದ ಮೊದಲಿನ ಚಿಕ್ಕದಾದ ದೇವಸ್ಥಾನವನ್ನು ತೆಗೆದು ಅದೇ ಜಾಗದಲ್ಲಿ ದೊಡ್ಡದಾದ ಹಾಗೂ ಸಂಪೂರ್ಣ ಶಿಲಾಮಯವಾದ ದೇವಸ್ಥಾನದ ನಿರ್ಮಾಣದ ಕೆಲಸ ಕಳೆದ 2 ವರ್ಷಗಳಿಂದ ನಡೆಯುತ್ತಿದೆ. ಇಂತಹ ಶಕ್ತಿಯುತವಾದ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ ಈ ಊರಿನ ಜನರು ಹಾಗೂ ಸುತ್ತಮುತ್ತಲಿನ ಜನರು ಸಹಾಯ ಸಹಕಾರವನ್ನು ನೀಡುತ್ತಿದ್ದಾರೆ. ಊರಿನವರ ಶಕ್ತಿಗೂ ಮೀರಿದ ಭವ್ಯವಾದ ದೇವಸ್ಥಾನ ನಿರ್ಮಾಣವಾಗುತ್ತಿದೆ. ಆರ್ಥಿಕವಾಗಿ ಜೀರ್ಣೋದ್ಧಾರ ಪ್ರಕ್ರಿಯೆಯು ಸಾಗಬೇಕಾದಷ್ಟು ವೇಗವಾಗಿ ಸಾಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ತನು ಮನ ಧನದ ಮೂಲಕ ಸಹಾಯ ಮಾಡಿ ಜೀರ್ಣೋದ್ಧಾರದ ಪ್ರಕ್ರಿಯೆಯಲ್ಲಿ ಭಾಗಿಯಾಗೋಣ. ಕಿಂಚಿತ್ತೂ ಸಹಾಯ ಮಾಡುವ ಮೂಲಕ ಊರಿನ ದೇವಸ್ಥಾನದ ಪುನರ್ನಿರ್ಮಾಣಕ್ಕೆ ನಾವು ಕಟಿಬದ್ಧರಾಗೋಣ.
ದೇವಸ್ಥಾನದ ಅಕೌಂಟ್ ಡೀಟೇಲ್ಸ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರುತ್ತೇವೆ. ನಿಮ್ಮ ಒಂದು ಚಿಕ್ಕ ಚಿಕ್ಕ ಧನ ಸಹಾಯ ಪಾರದರ್ಶಕವಾಗಿ ಭವ್ಯವಾದ ದೇವಾಲಯದ ನಿರ್ಮಾಣಕ್ಕೆ ಸಹಾಯವಾಗತ್ತೆ. ಈ ದೇವಸ್ಥಾನದ ಪುನರ್ ನಿರ್ಮಾಣದ ಬಗ್ಗೆ ದೇವಸ್ಥಾನದ ಅಧ್ಯಕ್ಷರ ಮಾತುಗಳನ್ನು ಕೇಳೋಣ.
ಸುಮಾರು 600 ವರ್ಷಗಳ ಇತಿಹಾಸವುಳ್ಳಂಥ ದೇವಸ್ಥಾನ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದು. ಇದು ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಪಂಚಾಯತ್ದ ಬೀಗಾರ್ ಎನ್ನುವ ತುಂಬ ಚಿಕ್ಕದಾದಂಥ ಊರಿನಲ್ಲಿ ಇದೆ. ಕಳೆದ 2-3 ವರ್ಷಗಳಿಂದ ಈ ದೇವಸ್ಥಾನವನ್ನು ನಾವು ಕಟ್ತಾ ಇದ್ದೇವೆ. ಇದರ ಬಜೆಟ್ ಸುಮಾರು ಒಂದು 2 ಕೋಟಿಗಿಂತೂ ಹೆಚ್ಚಾಗಿದೆ. ಶಿಲಾಮಯವಾಗಿ ದೇವಸ್ಥಾನವನ್ನು ಕಟ್ತಾ ಇದ್ದೇವೆ. ಸುತ್ತಲೂ ಚಂದ್ರಶಾಲೆಗೂ ಸುಮಾರು ಅರ್ಧಕ್ಕರ್ಧ ಶಿಲಾಮಯ ಮಾಡಿದ್ದೇವೆ. ಸುತ್ತಲೂ ಗೋಡೆಯನ್ನು ಮಾತ್ರ ಚೀರೆಕಲ್ಲಲ್ಲಿ ಇದನ್ನು ಕಟ್ಟಿದ್ದೇವೆ. ದೇವಸ್ಥಾನದ ಸುಮಾರು 70% ಕೆಲಸಗಳು ಈಗಾಗಲೇ ನೆರವೇರಿವೆ. ಒಂದು 30% ಕೆಲಸ ಇದೆ. ಈ ಕೆಲಸವನ್ನು ಅತ್ಯಂತ ಶೀಘ್ರವಾಗಿ ಮುಗಿಸಿ ಬರುವ ಫೆಬ್ರವರಿ ಮಾರ್ಚ್ ಒಳಗಡೆ ದೇವರನ್ನು ಪುನರ್ ಪ್ರತಿಷ್ಠಾಪನೆಗೊಳಿಸಬೇಕು ಅಂತ ಪರಮ ಪೂಜ್ಯರ ಆದೇಶವಾಗಿದೆ. ಅದೇ ರೀತಿ ಇಡೀ ಊರಿನ ಎಲ್ಲ ಸದ್ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇಲ್ಲಿ ತಮ್ಮ ಶ್ರಮದಾನದ ಮುಖಾಂತರವಾಗಲಿ, ಆರ್ಥಿಕವಾಗಿ ಸಹಕಾರ ಕೊಡುವುದರ ಮುಖಾಂತರವಾಗಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಗರ್ಭಗೃಹ, ಮುಖಮಂಟಪ ಹಾಗೂ ಘಂಟಾಮಂಟಪಗಳನ್ನು ಪೂರ್ತಿಯಾಗಿ ಶಿಲಾಮಯವಾಗಿ ಮಾಡಿದ್ದೇವೆ. ಈ ಕೆಲಸ ಈ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಆಸ್ತಿ ಇದೆ, ಆದರೆ ಹೆಚ್ಚಿನ ಭಕ್ತಾದಿಗಳ ಸಹಕಾರ ನಮಗೆ ಬೇಕಾಗಿದೆ. ಹಾಗಾಗಿ ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಸಹಕಾರವನ್ನು ಕೊಟ್ಟರೆ ಅತ್ಯಂತ ಪ್ರಾಚೀನವಾದಂಥ ಮತ್ತು ಅತ್ಯಂತ ಶಕ್ತಿ ಸ್ಥಳವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅನುಕೂಲವಾಗ್ತದೆ. ಈ ದೇವಸ್ಥಾನದಿಂದ ಅನೇಕ ಜನರು ಉಪಯೋಗವನ್ನು ಪಡೆದಿದ್ದಾರೆ. ನಿತ್ಯ ಇಲ್ಲಿಗೆ ಭಕ್ತಾದಿಗಳು ಭಾಳ ಜನ ಬರ್ತಾ ಇದ್ದರು. ಆದರೆ ಈಗ ನಮ್ಮ ಹತ್ರ ವ್ಯವಸ್ಥೆ ಮಾಡಲಿಕ್ಕೆ ಆಗೋದಿಲ್ಲ. ದೇವಸ್ಥಾನದ ಕಟ್ಟಡ ನಡೀತಾ ಇದೆ, ದೇವರು ಬಾಲಾಲಯದಲ್ಲಿ ಇಟ್ಟಿದ್ದೇವೆ. ಈ ಎಲ್ಲ ಕಾರಣದಿಂದ ನಾವೇ ಭಕ್ತಾದಿಗಳಿಗೆ ಕ್ಷಮೆಯನ್ನು ಕೋರಿ ಒಂದು ಸ್ವಲ್ಪ ದಿವಸ ನೀವು ಸಹಕಾರವನ್ನು ಕೊಡಬೇಕು ಅಂತ ನಾವು ಕೇಳಿದ್ದೇವೆ. ಹಾಗಾಗಿ ಹೆಚ್ಚು ಭಕ್ತಾದಿಗಳು ಈಗ ಬರ್ತಾ ಇಲ್ಲ. ದೇವಸ್ಥಾನದಿಂದ ಬಹಳ ಪವಾಡಗಳು ಇದು ನಡೆದಿದೆ. ಸಂತಾನ ಅಪೇಕ್ಷೆಗಳೇನಿದ್ದಾರೆ ಅವರು ಇಲ್ಲಿ ಬಂದು ಬೇಡಿಕೊಂಡಾಗ ಸಂತಾನ ಆದಂಥ ಅನೇಕ ಉದಾಹರಣೆಗಳು ಇಲ್ಲಿವೆ. ಅದಲ್ಲದೆ ವಿದ್ಯೆಗಾಗಿ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿದಾಗ ಬಹಳ ಜನರಿಗೆ ವಿದ್ಯೆಯು ಲಭಿಸಿದೆ. ಅಷ್ಟಲ್ಲದೆ ಕೆಲವು ಸೀಕು ತಾಪತ್ರಯಗಳು, ರೋಗ ರುಜಿನಾದಿಗಳು ಬಂದಾಗ ಸಹ ಅನ್ಯಥಾ ಶರಣನ್ನಾಸ್ತಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿದಾಗ ಎಷ್ಟೋ ಮಂದಿ ಆರೋಗ್ಯಯುತರಾಗಿ ಇವತ್ತು ಇಲ್ಲಿ ಬಂದು ನಡ್ಕೊಂಡಂಥ ಬೇಕಾದಷ್ಟು ಉದಾಹರಣೆಗಳಿವೆ. ಹಾಗಾಗಿ ಇಂಥ ಒಂದು ಪುಣ್ಯತಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ತಮ್ಮೆಲ್ಲರ ಸಹಕಾರ ಬೇಕು. ತಾವೆಲ್ಲರೂ ಇದಕ್ಕೆ ತಮ್ಮ ಕೈಲಾದ ಮಟ್ಟಿಗೆ ಸಹಕಾರವನ್ನು ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ.
ಪ್ರತಿಯೊಂದು ದೈವಿ ಕ್ಷೇತ್ರಕ್ಕೂ ಸ್ಥಳ ಪುರಾಣ ಇದ್ದೇ ಇರುತ್ತದೆ. ಕೆಲವೊಂದು ಐತಿಹಾಸಿಕವಾದರೆ ಇನ್ನು ಕೆಲವು ಸಾಂಕೇತಿಕವಾಗಿ ಸತ್ಯವಾಗಿರುತ್ತದೆ. ಸುಮಾರು 14ನೇ ಶತಮಾನದಲ್ಲಿ ಸ್ವರ್ಣವಲ್ಲಿ ಮಠದಲ್ಲಿ ಶ್ರೀ ವಿಶ್ವವಂದ್ಯ ಸರಸ್ವತಿಗಳು ಪೀಠಾಧಿಪತಿಗಳಾಗಿದ್ದರು. ಇವರ ತಪಶ್ಶಕ್ತಿ ಕೀರ್ತಿ ವಿಶ್ವವ್ಯಾಪಿಸಿತ್ತು. ಇದನ್ನರಿತ ಸಂತಾನವಿಲ್ಲದ ಸೋದೆಯ ಅರಸನಾದ ನರಸಿಂಹನಾಯಕ ಗುರುಗಳಲ್ಲಿ ಆರ್ತನಾಗಿ ಬೇಡಿದ. ಗುರುಗಳ ಮಂತ್ರಾಕ್ಷತೆಯಿಂದ ಸಂತಾನವನ್ನು ಪಡೆದ ಅರಸ ಸಹಸ್ರಲಿಂಗದಲ್ಲಿ ವಿಶ್ವವಿಂದ್ಯ ಸರಸ್ವತಿಗಳಿಗೆ ಮಠವನ್ನು ನಿರ್ಮಿಸಿಕೊಟ್ಟ. ಹಾಗೆ 16 ಸೀಮೆಗಳನ್ನು ಆ ಮಠಕ್ಕೆ ನೀಡಿದ. ಆ 16 ಸೀಮೆಗಳಲ್ಲಿ ಗುರುಗಳ 15 ಶಿಷ್ಯರಿಗೆ ಹೊನ್ನಳ್ಳಿಯ ಶಾಖಾ ಮಠವಾಗಿ ಸ್ಥಳ ವ್ಯವಸ್ಥೆ ಮಾಡಲಾಯಿತು. ಅಂತಹ ಮಠಗಳಲ್ಲಿ ಬೀಗಾರು ಒಂದೆಂದು ಇತಿಹಾಸದ ದಾಖಲೆಗಳಲ್ಲಿ ಸಿಗುವುದು. ಹಾಗಾಗಿ ಈಗಿರುವ ಬೀಗಾರಿನ ದೇವಸ್ಥಾನ ಹಿಂದೆ ಪೀಠಸ್ಥರಾದ ಸನ್ಯಾಸಿಗಳಿರುವ ಮಠವಾಗಿತ್ತು. ಇಲ್ಲಿಗೆ ಬಂದ ಲೋಹಶಾಸ್ತ್ರಜ್ಞರು ಈಗ ಪೂಜಿಸುತ್ತಿರುವ ಲಕ್ಷ್ಮೀ ನರಸಿಂಹ ಮೂರ್ತಿಯನ್ನು ಪರೀಕ್ಷಿಸಿ ಇದು ಸುಮಾರು 600 ವರ್ಷಗಳಿಗಿಂತಲೂ ಹಿಂದಿನದ್ದು ಎಂದು ಹೇಳಿದ್ದಾರೆ. ದೇವಾಲಯದ ಆವರಣದಲ್ಲಿರುವ ಗುರುಮೂರ್ತಿ ಕಟ್ಟೆಗೆ ಇಂದಿಗೂ ಪೂಜೆ ಸಲ್ಲಿಸಲಾಗುತ್ತಿದೆ.
ಸನ್ಮಾನ್ಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಊರಿನ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯವು ನಮ್ಮ ಊರಿನ ಮತ್ತು ಪರ ಊರಿನ ಸುತ್ತಮುತ್ತಲಿನ ಸಂಘ ಸಂಸ್ಥೆಗಳು ಸರ್ಕಾರದ ದೊಡ್ಡ ಮೊತ್ತದ ಸಹಾಯದಿಂದ ಒಂದು ವ್ಯವಸ್ಥಿತವಾದಂತಹ ದೇವಾಲಯವಾಗಿ ಇಲ್ಲಿ ರೂಪುಗೊಳ್ಳುತ್ತಿದೆ. ಈ ದೇವಾಲಯವು ಎಲ್ಲರ ಶ್ರದ್ಧಾ ಕೇಂದ್ರವಾಗಿ, ಶಕ್ತಿ ಕೇಂದ್ರವಾಗಿ ವಿಜೃಂಭಿಸಬೇಕು ಎನ್ನುವುದೇ ನಮ್ಮೆಲ್ಲರ ಹಂಬಲ. ಹಾಗೆಯೇ ಇಲ್ಲಿ ಎಲ್ಲ ಸದ್ಭಕ್ತರು ಕೊಟ್ಟಂಥ ದೇಣಿಗೆ ಅತ್ಯಂತ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಸದ್ವಿನಿಯೋಗವಾಗಿದೆ ಎನ್ನುವುದೇ ನಮ್ಮ ಒಂದು ಆತ್ಮವಿಶ್ವಾಸದಿಂದ ತಮ್ಮೆಲ್ಲರನ್ನಲ್ಲಿ ಕಳಕಳಿಯಿಂದ ಬೇಡಿಕೊಂಡು ನಮಗೂ ಇನ್ನೂ ಹೆಚ್ಚಿನ ಸಹಾಯ ಮಾಡಿ ತನ್ಮೂಲಕ ಈ ದೇವಸ್ಥಾನವು ಪರಿಪೂರ್ಣಗೊಳ್ಳಲಿ ಎನ್ನುವ ಒಂದು ವಿನಂತಿಯನ್ನು ತಮ್ಮಲ್ಲಿ ಈ ಮೂಲಕ ಮಾಡಿಕೊಳ್ತಾ, ನಮ್ಮ ದೇವಾಲಯವು ಒಂದು 35,000ಕ್ಕಿಂತ ಹೆಚ್ಚಿಗೆ ದೇಣಿಗೆ ಕೊಟ್ಟವರ ಹೆಸರಿನಲ್ಲಿ ಒಂದು ಪೂಜೆಯನ್ನು ಮಾಡಿ ಪ್ರತಿ ವರ್ಷ ಅವರಿಗೆ ಪ್ರಸಾದವನ್ನು ಕಳಿಸಿಕೊಡುವ ವ್ಯವಸ್ಥೆ ಮತ್ತು ಅವರ ಹೆಸರನ್ನು ನಾವು ಶಾಶ್ವತವಾಗಿರುವಂತೆ ಒಂದು ಶಿಲಾಫಲಕದಲ್ಲಿ ಅಳವಡಿಸಿಕೊಳ್ಳುವ ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ತಾವು ದೇಣಿಗೆ ನೀಡುವ ಮೂಲಕ ನಮ್ಮ ದೇವಸ್ಥಾನಕ್ಕೆ ಕೈಜೋಡಿಸಬೇಕು. ಹಾಗೆಯೇ ಇದು ಮುಂದಿನ ದಿನಗಳಲ್ಲಿ ವಾರ್ಷಿಕವಾಗಿ ಇಲ್ಲಿ ಬಹಳಷ್ಟು ಉತ್ಸವಗಳು ನಡೀತಾ ಇರ್ತವೆ. ಕಾರ್ತಿಕೋತ್ಸವ ಇರಬಹುದು, ಶಿವ ತಿಂಗಳದ ಧಾರಾ ಪೂಜೆಯೊಂದಿಗೆ ರುದ್ರಾಭಿಷೇಕ ಪೂಜೆ ಇರಬಹುದು, ಮಕರ ಸಂಕ್ರಾಂತಿಯ ದಿನ ಇರಬಹುದು. ಹೀಗೇನೆ ನಿರಂತರವಾದ ಭಜನಾ ಕಾರ್ಯಕ್ರಮ, ಎಲ್ಲ ಉತ್ಸವಗಳು ನಮ್ಮಲ್ಲಿ ನಿರಂತರವಾಗಿ ನಡೆಯುತ್ತವೆ. ಅದಕ್ಕೆಲ್ಲ ತಮ್ಮೆಲ್ಲರ ಸಹಾಯ ಸಹಕಾರ ನೀಡಿ ಆಶೀರ್ವದಿಸಬೇಕು, ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ದೇವಸ್ಥಾನ ಮುಂಬರುವ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿದ್ದು, ಅದಾದ ನಂತರ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗತ್ತೆ. ನೀವು ಈ ಸ್ಥಳಕ್ಕೆ ಭೇಟಿ ನೀಡಿದರೆ ದೇವಸ್ಥಾನವಷ್ಟೇ ಅಲ್ಲ, ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇವೆ. ಉದಾಹರಣೆಗೆ Jenkalgudda, Sathodi falls, Magod falls, Kanur falls, Yana ಹಾಗೆ ಗೋಕರ್ಣ ಮುಂತಾದ ಸ್ಥಳಗಳನ್ನು ನೀವು ಕೂಡ ನೋಡಬಹುದು. ಅದಕ್ಕನುಗುಣವಾಗಿ ನೀವು ಪ್ಲ್ಯಾನ್ಗಳನ್ನು ಮಾಡ್ಕೊಳ್ಳಿ. ಮಿತ್ರರೇ, ಇಲ್ಲಿಯವರೆಗೆ ಬೀಗಾರು ಗ್ರಾಮದ ದೇವಸ್ಥಾನದ ಶ್ರೇಷ್ಠತೆಯನ್ನು ಕೇಳಿದ್ರಿ, ಅದರ ಇತಿಹಾಸವನ್ನು ಕೇಳಿದಿರಿ. ಲಕ್ಷ್ಮೀ ನರಸಿಂಹ ದೇವಸ್ಥಾನ ಸುತ್ತಲಿನ ಎಲ್ಲ ಗ್ರಾಮಿಕರಿಗೂ ಅಭಯವನ್ನು ನೀಡುತ್ತಾ ಬಂದಿದೆ. ಇಂತಹ ಒಂದು ದೇವಸ್ಥಾನ ಜೀರ್ಣೋದ್ಧಾರದ ಸಂಕ್ರಮಣ ಸ್ಥಿತಿಯಲ್ಲಿದೆ. ಚಿಕ್ಕ ಚಿಕ್ಕ ಧನ ಸಹಾಯವೂ ಕೂಡ ಪಾರದರ್ಶಕವಾಗಿ ಶಕ್ತಿಯುತವಾದ ದೇವಸ್ಥಾನದ ನಿರ್ಮಾಣಕ್ಕೆ ಸಹಾಯವಾಗುತ್ತೆ. ಹಾಗಾಗಿ ನಾವು ನಮ್ಮ ಕೈಲಾದ ಧನ ಸಹಾಯವನ್ನು ದೇವಸ್ಥಾನದ ಬ್ಯಾಂಕ್ ಅಕೌಂಟ್ಗೆ ಹಾಕಿ ಪುನರ್ನಿರ್ಮಾಣಕ್ಕೆ ನಮ್ಮ ಅಳಿಲು ಸೇವೆಯನ್ನು ಮಾಡುವ ಮೂಲಕ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳೋಣ. ಹಾಗೆಯೇ 35,000ಕ್ಕಿಂತಲೂ ಮೇಲ್ಪಟ್ಟು ದೇಣಿಗೆ ನೀಡಿದವರ ಹೆಸರನ್ನು ಶಾಶ್ವತವಾಗಿ ದೇವಸ್ಥಾನದ ಶಿಲಾಫಲಕದಲ್ಲಿ ನಮೂದಿಸಲಾಗುತ್ತದೆ ಮತ್ತು ಪ್ರತಿ ವರ್ಷವೂ ಅವರ ಹೆಸರಿನಲ್ಲಿ ಪೂಜೆ ಮಾಡಿ ಪ್ರಸಾದ ಕಳುಹಿಸುವ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇದನ್ನು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching. Bye.